ಇಂದು SSLC ಫಲಿತಾಂಶ ಪ್ರಕಟ. 2024-25ನೇ ಸಾಲಿನ SSLC ಪರೀಕ್ಷಾ ಫಲಿತಾಂಶ ಪ್ರಕಟವಾಗಲಿದೆ. ಬೆಳಗ್ಗೆ 11:30ಕ್ಕೆ ಪ್ರಕಟವಾಗಲಿರುವಂತಹ SSLC result karnatakaresults.nic.in ನಲ್ಲಿ SSLC ಫಲಿತಾಂಶ ಲಭ್ಯ. ಮಾರ್ಚ್ 21ರಿಂದ ಏಪ್ರಿಲ್ 4ರವರೆಗೆ ನಡೆದಿದ್ದ ಪರೀಕ್ಷೆ. ರಾಜ್ಯದಲ್ಲಿ 2818 ಕೇಂದ್ರಗಳಲ್ಲಿ ನಡೆದಿದ್ದ SSLC ಪರೀಕ್ಷೆ. 4,34,000 ಬಾಲಕಿಯರು ಸೇರಿ ಒಟ್ಟು 8,95,000 ವಿದ್ಯಾರ್ಥಿಗಳ ಭವಿಷ್ಯ. ಫಲಿತಾಂಶ ಪ್ರಕಟಿಸಲಿರೋ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಸುದ್ದಿಗೋಷ್ಠಿಯಲ್ಲಿ ಫಲಿತಾಂಶದ ವಿವರವನ್ನ ಪ್ರಕಟಿಸುವ ಶಿಕ್ಷಣ ಸಚಿವರು ಮಧ್ಯಾಹ್ನ 12:30ರಿಂದ ವೆಬ್ಸೈಟ್ನಲ್ಲಿ SSLC result ಲಭ್ಯವಾಗಲಿದೆ.